ಹೊಡೆಸ್ಕೊಂಡು ಹೊಡೆಸ್ಕೊಂಡು ಅಡ್ಮಿಟ್ ಆಗಿಬಿಟ್ಟು ನೀವೆಲ್ಲ ಹೋಗಿದ್ರಲ್ಲಪ್ಪ, ನಾಚಿಕೆ ಬಂದಿಲ್ವಾ? ಹಾಂ, ಅಟ್ಲೀಸ್ಟ್ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವೇನ್ರಿ? ನಾವು ಐವತ್ತು ವರ್ಷ ಈ ಮನೆತನ ರಾಜಕೀಯದಲ್ಲಿದ್ದೇವೆ ಅಂತ ಸ್ವಭಾವದವ್ರಂತ ನಿಮ್ಗೆ ಗೊತ್ತಿರಬೇಕಲ್ಲ. ನಿಮ್ಗೆ ಗೊತ್ತಿಲ್ಲ, ನಿಮ್ಮ ಸ್ಥಳೀಯ ಮುಖಂಡರಿಗಾನ ಗೊತ್ತಿರಬೇಕಾ? ಏ ಇಲ್ಲ ಸರ್, ಏನೇ ಇರ್ಬೋದು, ಆ ಕುಟುಂಬದವರು ಟೀಕೆ ಮಾಡ್ಬೋದು, ಆರ್ ಎಸ್ ಎಸ್ನ ಟೀಕೆ ಮಾಡ್ಬೋದು, ಲೀಡರ್ಸ್ಗಳನ್ನ ಟೀಕೆ ಮಾಡ್ಬೋದು, ಸೈದ್ಧಾಂತಿಕವಾಗಿ ವಿರುದ್ಧವಾಗಿರ್ಬೋದು, ಆದರೆ ಯಾರಿಗೂ ಒಡ್ಸೋದು ಬಡ್ಸೋದು ಕಡ್ಸೋದು ಅವರ ಯಾವತ್ತೂ ಮಾಡೇ ಇಲ್ಲ ಅಂತ ಗೊತ್ತಿರಬೇಕಲ್ಲ. ಆ ಲೋಕಲ್ ಲೀಡರ್ಶಿಪ್ಗಳಿಗೆ ನಂಬ್ಕೊಂಡು ನೀವು ಬಂದ್ರಲ್ಲಪ್ಪ, ಏನಾಯಿತು? ಆಫ್ಟರ್ ಆಲ್ ಒಬ್ಬ ಅಕ್ಕಿ ಕಳ್ಳಿಗೆ ಟಿಕೆಟ್ ಕೊಟ್ಬಿಟ್ಟು ನೀವು ಅವನ ಕ್ಷೇಮ ವಿಚಾರ ಮಾಡೋಕ್ಕೆ ಬಂದ್ರಲ್ಲ, ಅದಕ್ಕೂ ಪ್ರತಿಭಟನೆ ಮಾಡಿದ್ರು ಬಿ ಜೆ ಪಿಯವರು. ಎರಡನೇ ಬಾರಿ ಬಂದಾಗ ಯಾವುದೋ ಒಂದು ವೈಯಕ್ತಿಕ ಕಿಡ್ನ್ಯಾಪ್ ಕೇಸ್ ಆಗಿತ್ತು ಒಂದು ಹಿಂದುಳಿದ ವರ್ಗದವ್ರದ್ದು, ಅದು ಕೂಡ ನನ್ನ ಮೇಲೆ ಹಾಕಿದ್ರು. ಏನಾಯಿತು ಅದಾದಮೇಲೆ ಕೇಸ್ನಲ್ಲಿ ಏನಾಯಿತು? ಆ ಹುಡುಗ ಹುಡುಗಿ ವಾಪಸ್ ಬಂದರು, ಇವ್ರದ್ದೆಲ್ಲ ಹಂಗೆ ಪ್ರತಿಭಟನೆ ಬಿದ್ದೋಯ್ತು. ಸ್ವಲ್ಪ ಕಾಮನ್ ಸೆನ್ಸನ್ನು ಯೂಸ್ ಮಾಡಿ ಏನಾಗ್ತಾಯಿದೆ ಏನಿಲ್ಲ ಅಂತ ಗೊತ್ತಾಗಬೇಕಲ್ಲ. ಹಾಗಾದ್ರೆ ಮೊನ್ನೆ ನಿಮ್ಮ ನಾಯಕರ ಮಾತು ನಡ್ಕೊ ನಂಬ್ಕೊಂಡು ವಿಜಯೇಂದ್ರ ಅವರು ಚಿತ್ತಾಪುರಿಗೆ ಬಂದಿದ್ರು. ಏನೋ ಭಾಳ ದೊಡ್ಡ ಮಟ್ಟದಲ್ಲಿ ಏನೋ ಅನಾಹುತ ಆಗಿಬಿಟ್ಟಿದೆ ಅಂತ. ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಆ ಸ್ಯಾಂಡ್ ಮೈನಿಂಗ್ ಪಿಟ್ಟಲ್ಲಿ ಬಿದ್ದುಬಿಟ್ಟು ಸತ್ತೋಗ್ಬಿಟ್ಟ ಅಂತ ಇತ್ತು. ಅವೆಲ್ಲ ಅಕ್ರಮ, ಅದು ಹಿಂಗಾಗಿದೆ ಹಂಗಾಗಿದೆ ಅಂತ ಯಾರೋ ಅವ್ರ ಲೋಕಲ್ ಲೀಡರ್ಶಿಪ್ ಹೇಳಿರ್ತಾರೆ. ಪಾಪ ವಿಜಯೇಂದ್ರ ಅವರು ಏನು ಗೊತ್ತಿಲ್ಲ ಅಲ್ಲ ನಮ್ಮ ಭಾಗದ್ದು, ಅವ್ರಿಗೆ ನಂಬ್ಕೊಂಡು ಬಂದರು. ಇನ್ವೆಸ್ಟಿಗೇಷನ್ ಆದಮೇಲೆ ಏನಂತ ಬಂತು, ಅವರಿಬ್ಬರು ಕುಡಿದ್ಬಿಟ್ಟು ಜಗಳ ಆಡ್ಬಿಟ್ಟು ಇಬ್ಬರು ವ್ಯಕ್ತಿ ಒಬ್ಬರು ಮರ್ಡರ್ ಮಾಡಿಬಿಟ್ಟು ಅಲ್ಲಿ ಹಾಕ್ಬಿಟ್ಟಿದ್ದಾನೆ ಅಂತ. ಅದ್ರ ಬಗ್ಗೆ ಮಾತಾಡಿದ್ರೆ ಕ್ಷಮೆ ಕೇಳ್ತೀರಾ ನನಗೀಗ? ಮತ್ತು ಮ ಮೊನ್ನೆ ಆ ಬೀದರ್ ಒಬ್ಬ ಯುವಕ ಸಿದ್ದು ಪಾಂಚಾಳ ಅಂತ ಏನೋ ಒಂದು ಏನೋ ಬರೆದಿಟ್ಟು ಹೋಗಿದ್ದಾರೆ ಅಂದ್ಬಿಟ್ಟು ಇವ್ರು ದೊಡ್ಡ ಪ್ರತಿಭಟನೆ ಮಾಡಿದ್ರು. ಆವಾಗ ಯಾಕೋ ವಿಜೇಂದ್ರ ಅವರಿಗೆ ಯಾರೋ ಕರೆಕ್ಟ್ ಮಾಹಿತಿ ಕೊಟ್ಟಂಗಿದೆ, ಇಲ್ಲ ಸರ್ ಇದರಲ್ಲೆಲ್ಲ PriyankKharge ಇನ್ವಾಲ್ವ್ ಇಲ್ಲ ಅಥವಾ ಏನೂ ಇಲ್ಲ ಅಂದಾಗ ಅದಕ್ಕೆ ಬಂದಿಲ್ಲ ಅವರು. ಆದರೆ ಈ ಬೇರೆ ಎಲ್ಲ ನಾಯಕರು ಕೂಡ ಬಂದಿದ್ದರು. ಏನಾಯ್ತಪ್ಪ ಆ ಪ್ರಕರಣ? ಯಾಕೆ ಸಿದ್ದು ಪಾಂಚಾಳ ಅವರ ವಿಷಯವನ್ನು ಸದನದಲ್ಲಿ ಇವರು ಚರ್ಚೆ ಮಾಡಿಲ್ಲ? ನಡೀತಲ್ಲ ಆಯವ್ಯಯದ ಸಮಯದಲ್ಲಿ ಚರ್ಚೆ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಿಲ್ಲ? ಅವಾಗ ಎಷ್ಟು ಬೇಕು ರಾಜಕೀಯ ನೀವು ಮಾಡಿದ್ರಿ. ಯಾವಾಗ ನಿಮ್ಗೆ ಗೊತ್ತಾಯ್ತು ಇದರಲ್ಲಿ ಏನೂ ಇಲ್ಲ ಅಂದಾಗ ಪಾಪ ಆಗ ಸಿದ್ದು ಪಾಂಚಾಳ ಅವ್ರ ಮನೆ ಕಡೆ ಕೂಡ ತಿರುಗು ನೋಡಿಲ್ಲ ನೀವು. ಇನ್ನು ನನ್ನ ವಿಷಯ ಬಿಟ್ಬಿಡಿ, ಅವ್ರಿಗಾನ ನೀವು ಸಾರಿ ಕೇಳಿದ್ರೇನ್ರಿ? ಅವ್ರಿಗಾನ ಕ್ಷಮೆ ಕೇಳಿದ್ರ ನೀವು?
ಏನಾಯಿತು? ನಾಲ್ಕು ಬೃಹತ್ ಪ್ರತಿಭಟನೆಗಳು, PriyankKharge ಹಟಾವ್, ಬಿ ಜೆ ಪಿ ಬಚಾವ್. ಯಾಕಂದರೆ ನಾನು ಹೇಳ್ತಾ ಇದ್ದೀನಲ್ಲ, ದಯವಿಟ್ಟು ನಿಮ್ಮ ಲೋಕಲ್ ಮುಖಂಡರನ್ನ ನಂಬೇಡಿ, ಒಬ್ರಿಗಿಂತ ಒಬ್ಬರು ಅಪರಂಜಿ ಇದ್ದಾರೆ ಅಲ್ಲಿ. ನೀವು ಕ್ಯಾಂಡಿಡೇಟು, ನೀವು ಎಫ್ ಐ ಆರ್ ನೋಡ್ಕೊಡ್ತೀರಾ ಅನಿಸುತ್ತೆ. ಬಿ ಫಾರ್ಮ್ ಕೊಡೋದಕ್ಕಿಂತ ಮುಂಚೆ ನಿನ್ನ ನಿನ್ನ ಮೇಲೆ ಎಷ್ಟು ಕ್ರಿಮಿನಲ್ ರೆಕಾರ್ಡ್ ಇದೆ, ಎಷ್ಟು ಎಫ್ ಐ ಆರ್ ಇದೆ, ಎಷ್ಟು ಅಟೆಂಪ್ಟು ಮರ್ಡರ್ ಇದೆ, ಎಷ್ಟು ಜನದ ಮೇಲೆ ಅತ್ಯಾಚಾರ ಮಾಡಿದ್ಯಾ, ದೌರ್ಜನ್ಯ ಮಾಡಿದ್ಯಾ, ಅಟ್ರಾಸಿಟಿ ಮಾಡಿದ್ಯಾ, ಇದು ನಿಮ್ಮ ಕ್ರೈಟೀರಿಯಾ. ಕೆಲವು ಬಿ ಜೆ ಪಿ ಮುಖಂಡರು, ನಮ್ಮ ಜಿಲ್ಲಾ ಮುಖಂಡರದ್ದು ಲಿಸ್ಟ್ ತೆಗೆದು ನೋಡ್ರಿ, ಚಿತ್ತಾಪುರ್ ಕ್ಯಾಂಡಿಡೇಟ್ ಅಕ್ಕಿ ಕಳ್ಳ, ಮಕ್ಕಳ ಹಾಲಿನ ಪೌಡ್ರ್ ಕಳ್ಳ ಅಂಥವನಿಗೆ ಟಿಕೆಟ್ ಕೊಟ್ಟಿದ್ದೀರಾ. ಇನ್ನೊಬ್ಬ ನಿಮ್ಮ ಬೀದರ್ ಶಾಸಕರಿದ್ದಾರೆ, ಅವ್ರಿಗೆ ಕೇಳಿ, ಯಾರು ನಮ್ಮ ಭಾಗದಲ್ಲಿ I P L betting ನಡೆಸ್ತಾರಂತ ಕೇಳಿ ನೋಡಿ ನಿಮ್ಮ ಬಿ ಜೆ ಪಿ ಶಾಸಕರಿಗೆ, ಹೇಳ್ತಾರೆ ಯಾರಿಗೆ ನೀವು ಬಿ ಫಾರ್ಮ್ ಕೊಟ್ಟಿದ್ದೀರಾ ಅಂತ. ಇನ್ನೂ ಒಬ್ಬ ಬಿ ಜೆ ಪಿ ಶಾಸಕರ ಎಲ್ಲದಕ್ಕೂ, ಮಾಜಿ ಶಾಸಕರು ಎಲ್ಲದಕ್ಕೂ ಮುಂದೆ ಮುಂದೆ ನಿಂತು ಬೈತಾರೆ. ನಿಮ್ಮ ಸರ್ಕಾರ ಸಿ ಬಿ ಐ ತನಿಖೆ ನಡೆದಿತ್ತು ರೈತರ ಹೆಸರ ಮೇಲೆ ವಂಚನೆ ಮಾಡಿದ್ಕೆ, ಮರ್ತೋಗ್ಬಿಟ್ಟಿದ್ದೀರಾ ಇವೆಲ್ಲ. ಇಲ್ಲಿ ನಿಮ್ಮ ಬೆಂಗಳೂರಿನಲ್ಲಿ ಮುನಿರತ್ನದ ಬಗ್ಗೆ ನನಗಿಂತ ಹೆಚ್ಚು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಗೊತ್ತು. ಇಂಥವ್ರಿಗೆ ನೋಡಿ ನೀವು ಟಿಕೆಟ್ ಕೊಡ್ತೀರಾ. ಇವತ್ತು kalaburagi ನಲ್ಲಿ ಹೋಗಿ ಇವತ್ತು ಎಲ್ಲ ದೊಡ್ಡ ದೊಡ್ಡ ಲೀಡ್ರ್ ಭಾಳ ಉದ್ದುದ್ದ ಭಾಷಣ ಮಾಡಿದ್ದಾರೆ. ನನಗೆ ಆಶ್ಚರ್ಯ ಆಗುತ್ತೆ, ಸಿ ಟಿ ರವಿ ಅವರು ಇತ್ತೀಚೆಗೆ ನಮ್ಮ ಭಾಗಕ್ಕೆ ಬಂದು ಮಾತೆತ್ತಿದ್ರೆ ನಿಜಾಮ್ರು ರಜಾಕರು, ನಿಜಾಮ್ರು ರಜಾಕರು, ಎರಡೇ ಬರೋದು ಇವರಿಗೆ, ಬೇರೆದೇನು ಬರೋದು, ಮೂರನೇದು ಬರೋದೇ ಇಲ್ಲ ಇವರಿಗೆ. ಇವರು ಎಷ್ಟು ಸರಿ ಮುಸಲ್ಮಾನ್ ಅಂತಾರೆ, ಎಷ್ಟು ಸರಿ ಪಾಕಿಸ್ತಾನ್ ಅಂತಾರೆ. ನನಗೆ ಸ ನನ್ನದು ಒಂದು ಸಲಹೆ ಇದೆ ಅವರಿಗೆ, ಹೆಂಗಾನ ನಿಮ್ಮ ಏನು ನಿಮ್ಮ ಮಾಲಕರು ಆರ್ ಎಸ್ ಎಸ್ನವರು ಅಖಂಡ ಭಾರತದ ಕನಸು ಕಾಣ್ತಾ ಇದ್ದಾರಲ್ಲ, ಕಟ್ಟಬೇಕು ಅಂತ, ಹೋಗಿ ಪಾಕಿಸ್ತಾನಿಗೆ ಸೆಟ್ಲ್ ಆಗಿಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿರಿ. ಐ ಸ humbly submit to you. ಇಲ್ಲಿ ಒದರಾಡೋದ್ರಿಂದ ಪ್ರಯೋಜನ ಇಲ್ಲ. ಅಲ್ಲೋಗಿ ಪಾಕಿಸ್ತಾನಲ್ಲಿ ಹೋಗಿ ಸೆಟ್ಲ್ ಆಗಿಬಿಟ್ಟು ಅಖಂಡದ ಭಾರತದ ಕನಸು ನನಸು ಮಾಡಿ ಆರ್ ಎಸ್ ಎಸ್ದು. ಇಲ್ಲಿ ಸುಮ್ಮನೆ ಕೂತ್ಕೊಂಡು ಒದರಾಡೋದು ಕರ್ನಾಟಕದಲ್ಲಿ. ಅಷ್ಟು ಪ್ರೀತಿ ಇದ್ದರೆ ಹೋಗ್ರಿ, ಅಲ್ಲೇ ಸೆಟ್ಲಾಗಿ, ಯಾಕೆ ಬೇಡ ಅಂತೀರಾ? ಇವರೆಲ್ಲ ಪೌರುಷ ಏನಿದೆ ಸರ್, ಬರೇ ಮೈಕ್ನಲ್ಲಿ, ಬರೇ ಮಾಧ್ಯಮದ ಮುಂದೆ. ಯಾಕಪ್ಪ ಇನ್ನೂ ವಾಯ್ಸ್ ಸ್ಯಾಂಪಲ್ ಕೊಟ್ಟಿಲ್ಲ? ಮೇಲ್ಮನೆಯಲ್ಲಿ ಒಂದು ಇನ್ಸಿಡೆಂಟ್ ಆಯಿತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಜೊತೆ, ವಾಯ್ಸ್ ಸ್ಯಾಂಪಲ್ ಕೊಟ್ಟಿದ್ದಾರಾ? ಕೋರ್ಟಿಗೆ ಯಾಕೆ ಹೋಗಬೇಕಾಗಿತ್ತು? ನಿಮ್ಗೆ ಅಷ್ಟು ನೀವು ಹೇಳ್ತಾ ಇರೋದು ಬದ್ಧತೆ ಇದ್ದಿದ್ರೆ ಕೋರ್ಟಿಗೆ ಯಾಕೆ ಹೋದ್ರಿ? ನೀವೇನು ಹೇಳಿದ್ರಿ? ನಾನು ಆ ಪದ ಹೇಳಿಲ್ಲ, ಫ್ರಸ್ಟ್ರೇಟ್ ಅಂದೆ ಅಂತ ಹೇಳಿದ್ರಲ್ಲ. ಫ್ರಸ್ಟ್ರೇಟ್ ಅಲ್ಲ ಸರ್, ಫ್ರಸ್ಟ್ರೇಟ್, ಪ್ರಾಸ್ಟಿಟ್ಯೂಟ್ ಅಂದಿಲ್ಲ, ಫ್ರಸ್ಟ್ರೇಟ್ ಅಂದೆ ಅಂತೆ. ಆಯ್ತಪ್ಪ, ಫ್ರಸ್ಟ್ರೇಟಿಗೆ ನೀವು ವಾಯ್ಸ್ ಸ್ಯಾಂಪಲ್ ಕೊಡಿ, ಯಾಕೆ ಕೊಟ್ಟಿಲ್ಲ? ಸುಪ್ರೀಂ ಕೋರ್ಟ್ ತನಕ ಹೋಗಿ ಸ್ಟೇ ತರ್ತೀರೇನ್ರಿ? ಇಷ್ಟೇನಾ? ಬಂದು ಇಲ್ಲಿ ಬೇರೆ ಭಾಷಣ ಹೊಡೆಯೋದು, ರಿಪಬ್ಲಿಕ್ ಆಫ್ kalaburagi.
ಏನು ನೈತಿಕತೆ ಇದೆಯಾ ನಿಮ್ಗೆಲ್ಲರಿಗೂ ಮಾತಾಡೋಕ್ಕೆ? ಇವತ್ತು ನನಗೆ ಇನ್ನೊಂದು ಆಶ್ಚರ್ಯ ಏನಾಯ್ತು ಅಂದರೆ, ಶ್ರೀರಾಮುಲು ಅವ್ರು ಬಂದ್ಬಿಟ್ಟವ್ರು ನಮ್ಮ ಕಡೆ ಬಂದು, ಅವರು ರಿಪಬ್ಲಿಕ್ ಆಫ್ kalaburagi ಅಂತೆ, ರಿಪಬ್ಲಿಕ್ ಆಫ್ ಬಳ್ಳಾರಿ ಕಟ್ಟಿದವರು. ಹಾಂ, ಕಲ್ಯಾಣ ಕರ್ನಾಟಕದಲ್ಲಿ ಸೋಲ್ತೀನಿ ಅಂದ್ಬಿಟ್ಟು ಕಲ್ಯಾಣ ಕರ್ನಾಟಕವನ್ನು ಬಿಟ್ಟು ಓಡೋಗಿ ಬೇರೆ ಕಡೆ ನಿಂತೋಗಿದೆ, ಬೇರೆ ಕಡೆ ಎಲೆಕ್ಷನ್ ನಿಂತೋದ್ರು ನಿಂತಿದ್ರು, ಮರ್ತೋಗ್ಬಿಟ್ಟಿದೆ ಅವರಿಗೆ. ಮೊಳಕಾಲ್ಮೂರಲ್ಲಿ ನಿಂತಿದ್ರಲ್ಲ ಸರ್ ಲಾಸ್ಟ್ ಟೈಮು, ಮೊಳಕಾಲ್ಮೂರು ಕೂಡ ಸೇರಿಸ್ಬೇಕು ಕಲ್ಯಾಣ ಕರ್ನಾಟಕಕ್ಕೆ ಅಂತ ಅವ್ರ ಸಬ್ ಕಮಿಟಿ ಚೇರ್ಮನ್ ಆಗಾಗ ಅವ್ರ ಪ್ರಸ್ತಾವನೆ. ಏನಪ್ಪ ಇದು? ನೀವು ನನಗೆ ಉಪದೇಶ ಮಾಡಿ ತೊಂದರೆ ಇಲ್ಲ, ನಿಮ್ಗೆ ಏನಾದರೂ ಚೆನ್ನಾಗಿದ್ದು ಇದ್ದರೆ ನನಗೆ ಪಪ್ಪು ಅಂತ ಇದ್ದಾರೆ ಇವತ್ತು, ಕರ್ನಾಟಕದ ಪಪ್ಪು ಅಂತೆ. ನಾನೇ ಪಪ್ಪು ಅಂದರೆ ಅವ್ರೇನಿರ್ಬೇಕು ಮತ್ತೆ? ಹತ್ತು ಸಾಲು ಕನ್ನಡದಲ್ಲಿ ಮಾತಾಡೋಕ್ಕೆ ಬರಲ್ಲ ಮನುಷ್ಯನಿಗೆ, ನಮಗೆ ಬೇರೆ ಹೇಳೋದು ಇವರು ಮನ್ಸ.
ಒಂದು ಸಾಲ ಅಂತಲ್ಲ, ಒಂದು ಸಾಲ ಮಾಡ್ಕೊಂಬಲ್ಲ, ಒಂದೇ ಒಂದು ಸಾಲ ಮಾತಾಡೋಕೆ.
ಹಾಂ, ಇವತ್ತು ಅವರು ಓದಿ ನಾವು ಪಪ್ಪು, ರಾಹುಲ್ ಗಾಂಧಿ ಪಪ್ಪು ಅಂತೆ. ಹಾಂ, ಏನಪ್ಪ ಇದು? ಇವತ್ತು ಅವರೆಲ್ಲ ನಮಗೆ ಪಪ್ಪು, ನಾನು ಆಯ್ತಪ್ಪ ನಾನು Pappu, what does that make you? ನಾನು ಪಪ್ಪು ಅಂದರೆ ನೀವೇನು? ಯಾವುದೇ ಸಬ್ಜೆಕ್ಟ್ ಬಗ್ಗೆ ವೇದಿಕೆ ಸಜ್ಜು ಮಾಡಿ, ಯಾವುದೇ ಇರಲಿ, ಟ್ರೈಬಲ್ ವೆಲ್ಫೇರ್ ಬಗ್ಗೆ ಇರ್ಬೋದು, ಆರ್ಥಿಕ ವ್ಯವಸ್ಥೆ ಬಗ್ಗೆ ಇರ್ಬೋದು, ನಿರುದ್ಯೋಗ ಬಗ್ಗೆ ಇರ್ಬೋದು, ಸಂವಿಧಾನದ ಬಗ್ಗೆ ಇರ್ಬೋದು, ಯಾವುದ್ರ ಬಗ್ಗೆನ ಮಾಡಿ ಕನ್ನಡದಲ್ಲಿ ನಾನು ವಾದ ಮಾಡೋಕ್ಕೆ ರೆಡಿ ಇದ್ದೀನಿ. ನೀವು ಬರ ಬರ್ತೀರಾ? ನೋಡ್ಬಿಡೋಣ ಯಾರು ಪಪ್ಪು ಅಂತ. ಹಾಂ, ಇದು ಏನು ಇವರು ಪಾಪ ನಮ್ಮ ಇದು ಕರ್ನಾಟಕದಲ್ಲಿ ವಿರೋಧ ಪಕ್ಷ ಎಷ್ಟು ಯಾವ ಮಟ್ಟಕ್ಕೆ ಕುಸಿದೋಗ್ಬಿಟ್ಟಿದೆ ಅಂದರೆ, ಮೊನ್ನೆ ಅಶೋಕ್ ಅವರು ಒಂದು ಟ್ವೀಟ್ ಹಾಕ್ತಾರೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಅವರ ಹುಟ್ಟಿದಬ್ಬದ ದಿವಸ ವಿಶ್ ಮಾಡಿಲ್ಲ ಅಂತ. This is the issue for our honourable opposition leaders. ಅವ್ರು ವಿಶ್ ಮಾಡಿದಾರಾ ಇಲ್ಲ ನಿಮ್ಗೆ ಹೆಂಗ್ರಿ ಗೊತ್ತು? ವಿಶ್ ಮಾ ಫೋನ್ ಏನು ಎಲ್ಲನೂ ಟ್ವಿಟರ್ನಲ್ಲೇ ಮಾಡಬೇಕಾ? ಎಲ್ಲನೂ ಸಾಮಾಜಿಕ ಜಾಲತಾಣದಲ್ಲೇ ಮಾಡಬೇಕಾ? ಅದು ನಮ್ಮದು ಡಿಲಿಮಿಟ್ ಯಾವುದು ಸರ್, ಡಿಸೆಂಟ್ರಲೈಸೇಷನ್ ಮೀಟಿಂಗ್ ಇದ್ದಾಗ ಇಲ್ಲೇ ಪಕ್ಕದಲ್ಲಿ ಕೂತಾಗ ಫೋನಲ್ಲೇ ಮಾತಾಡಿದ್ದಾರೆ ನನ್ನ ಮುಂದೆನೆ. ಆಯಿತು, ಒಂದು ಸರಿ ವಿಶ್ ಮಾಡಿಲ್ಲ ಅಂತಲೂ ಅಂದ್ಕೊಳ್ಳೋಣ, ಅದ ಇಶ್ಯೂ ನಿಮಗೆ? Is that your issue? ನೀವು ಹೋಗಿದ್ರೇನ್ರಿ ವಿಜೇಂದ್ರ ಅವ್ರ ಬರ್ಡೇಗೆ ಬೊಕ್ಕೆ ತಗೊಂಡು, ಅಥವಾ ಅವ್ರು ಬಂದಿದ್ರ ನಿಮ್ಮ ಬರ್ಡೇಗೆ? ಏನು ಇದ ಇಶ್ಯೂಗಳು ನಿಮಗೆ? ಅದಕ್ಕೆ ಎಷ್ಟು ಹತಾಶರಾಗ್ಬಿಟ್ಟಿದ್ದಾರೆ ಅಂತ ನಾವು ನೋಡ್ಬೋದಾಗಿದೆ. ಮತ್ತು ವಿಶೇಷವಾಗಿ ಇವತ್ತು most important crux of the matter, ನಾನು ಹೇಳ್ದಂಗೆ ನಾರಾಯಣ ಸ್ವಾಮಿ ಅವರಿಗೆ ಎರಡು ನಾಲ್ಗೆ ಇದೆ. ಒಂದು ಕಲ್ಯಾಣ ಕರ್ನಾಟಕದಲ್ಲಿ, ಇನ್ನು ಒಂದು ಬೆಂಗಳೂರಿನಲ್ಲಿ. ಒಂದು ಕಡೆ ನಾನು ಹೇಳೇ ಇಲ್ಲ ಅವರಿಗೆ ಅಂತ ಹೇಳ್ತಾರೆ. ಗವರ್ನರ್ ಭೇಟಿ ಆಗ್ಬಿಟ್ಟು ಆಚೆ ಬಂದು ನಾವು PriyankKharge ಏನೂ ಹೇಳಲೇ ಇಲ್ಲ ಅಂತ ಹೇಳ್ತಾರೆ. ಅವರಿಗೆ ನಾಯಿನೂ ಅಂದಿಲ್ಲ, ಏನೂ ಇಲ್ಲ, ಅವರೇ ಭಾವಿಸ್ಕೊಂಡಿದ್ದಾರೆ ಅಂತ ಅವ್ರು ಹೇಳೋದು.